ಹಾಯ್, ನಮಸ್ಕಾರ friends, welcome to G S J Kannada. Friends, ಈಗ ಟೈಮ್ ಬಂದುಬಿಟ್ಟು ಏಳುವರೆ. ನಾನಿದ್ದೀನಿ ಕೆಎಸ್ಆರ್ ಬೆಂಗಳೂರು, ಅಂದರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬೆಂಗಳೂರು ರೈಲ್ವೆ ಸ್ಟೇಷನಲ್ಲಿದ್ದೀನಿ. ಇದಕ್ಕಿನ್ನ ಎರಡು ಹೆಸರಿದ್ದಾವೆ, ಒಂದು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್, ಇನ್ನೊಂದು ಸಿಟಿ ರೈಲ್ವೆ ಸ್ಟೇಷನ್. ಫ್ರೆಂಡ್ಸ್, ನಮ್ಮ ನಾನು ಹೋಗ್ತಿರೋ ಟ್ರೈನ್ ಬಂದುಬಿಟ್ಟು one six two one seven Mysuru junction to Shirdi express. ಏಳು ಐವತ್ತೈದಕ್ಕೆ ಬರುತ್ತೆ ಅಂತ ತೋರಿಸ್ತಿದೆ ಬೋರ್ಡಲ್ಲಿ. ಬನ್ನಿ ರೈಲ್ವೆ ಸ್ಟೇಷನ್ ಒಳಗೆ ಹೋಗೋಣ. ಫ್ರೆಂಡ್ಸ್, ಇನ್ನೂ ಪ್ಲ್ಯಾಟ್ಫಾರಮ್ ಅಸೈನ್ ಆಗಿಲ್ಲ. ಟ್ರೈನ್ ಎಷ್ಟೊತ್ತಿಗೆ ಬರುತ್ತೆ ಅಂತಲೂ ಗೊತ್ತಿಲ್ಲ. ಏಳು ಐವತ್ತೈದು ಅಂತ ತೋರಿಸ್ತಿದ್ದಾರೆ. ಆ್ಯಕ್ಚುಯಲ್ ಟೈಮ್ ಬಂದುಬಿಟ್ಟು ಎಂಟು ಗಂಟೆಗೆ. ನೋಡಿ, ಈಗ ಟೈಮ್ ಬಂದುಬಿಟ್ಟು ಎಂಟು ಹತ್ತಾಗಿದೆ. ಬಟ್ ಇಲ್ಲಿ ಏಳು ಐವತ್ತೈದಕ್ಕೆ ಅಂತಲೇ ತೋರಿಸ್ತಿದ್ದಾರೆ. ಆಲ್ರೆಡಿ ಈಗ ಎಂಟು ಹತ್ತಾಗಿದೆ. ಇನ್ನು ಟ್ರೈನು ಬಂದಿಲ್ಲ, ಪ್ಲ್ಯಾಟ್ಫಾರಮು ಅಸೈನ್ ಆಗಿಲ್ಲ. ಅಂತೂ ಇಂತೂ ಎಂಟು ಹತ್ತೊಂಬತ್ತಕ್ಕೆ ಟ್ರೈನ್ ಬಂತು ಫ್ರೆಂಡ್ಸ್. ಪ್ಲ್ಯಾಟ್ಫಾರಮ್ ನಂಬರ್ ಒಂಬತ್ತಕ್ಕೆ ಬಂದಿದೆ. ನಮ್ಮ ಟ್ರೈನು ಫುಲ್ ಮಾಡ್ತಿರೋ ಇಂಜನ್ ಬಂದುಬಿಟ್ಟು ಡಬ್ಲ್ಯೂ ಡಿ ಪಿ ಫೋರ್ ಕೃಷ್ಣರಾಜಪುರಂದು. ನನ್ನ ಕೋಚ್ ಬಂದುಬಿಟ್ಟು ಎಸ್ ಸೆವೆನ್. ತುಂಬ ಅಂದರೆ ತುಂಬ ಮುಂದಕ್ಕೆ ಬಂದುಬಿಟ್ಟಿತ್ತು.
ಗಾಡಿ ಸಂಖ್ಯಾ ಶೂನ್ಯ.
ಎಂಟು ಗಂಟೆ ಐದು ನಿಮಿಷಕ್ಕೆ ಬಿಡಬೇಕಾಗಿರೋ ಟ್ರೈನು ಇವಾಗ ಎಂಟು ಮೂವತ್ತಾಗಿದೆ. ಪಕ್ಕದ ಪ್ಲ್ಯಾಟ್ಫಾರಮಲ್ಲಿ ಬೆಂಗ್ ಬೆಳಗಾವಿ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಇದೆ, Belagavi to K S R Bengaluru. Friends, ಬೆಂಗಳೂರಿಂದ ಯಾರ್ಯಾರು ನೋಡ್ತಿದ್ದೀರಾ ಹಾಯ್ ಅಂತ ಕಾಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ಯಾರ್ಯಾರು ವೀಡಿಯೋ ನೋಡ್ತಿದ್ದೀರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Bye bye to Bengaluru. ಆದಷ್ಟು ಬೇಗ ಮತ್ತೆ ಬರ್ತೀನಿ ಫ್ರೆಂಡ್ಸ್. ನಮ್ಮ ನೆಕ್ಸ್ಟ್ ಸ್ಟೇಷನ್ ಬಂದುಬಿಟ್ಟು ಯಶವಂತಪುರ. ಯಶವಂತಪುರ ಬಿಟ್ಟರೆ ತುಮಕೂರು, ತುಮಕೂರು ಬಿಟ್ಟರೆ ಅರಸೀಕೆರೆ, ಅರಸೀಕೆರೆ ಬಿಟ್ಟರೆ ಬೀರೂರು, ಬೀರೂರು ಬಿಟ್ಟರೆ ಚಿಕ್ಕಜಾಜೂರು, ಚಿಕ್ಕಜಾಜೂರು ಬಿಟ್ಟರೆ ಚಿತ್ರದುರ್ಗ, ಚಿತ್ರದುರ್ಗ ಬಿಟ್ಟರೆ ರಾಯದುರ್ಗ, ರಾಯದುರ್ಗ ಬಿಟ್ಟರೆ Ballari. Limited stops limited stops ಇರೋದ್ರಿಂದ ನಾನು ಈ ಟ್ರೈನ್ ಜರ್ನಿ ಮಾಡ್ತಿದ್ದೀನಿ. ವರ್ತಾ ಇಲ್ವಾ ಅಂತ ನೋಡಬೇಕು ಅಂತ. ಯಾಕಂದರೆ ಆಲ್ರೆಡಿ ಈ ರೂಟಲ್ಲಿ ಸೇಮ್ ರೂಟಲ್ಲೇ Bengaluru to Hosapete passenger express train ಮಾಡಿದ್ದೀನಿ. ಸೊ ಇದು ಎಕ್ಸ್ಪ್ರೆಸ್ ಟ್ರೈನ್ ಆಗಿರೋದ್ರಿಂದ ಲಿಮಿಟೆಡ್ ಸ್ಟಾಪ್ಸ್ ಇದೆ. ನಮ್ಮ ಟ್ರೈನ್ ಈಗ ಮಲ್ಲೇಶ್ವರಂನ ಸ್ಕಿಪ್ ಮಾಡ್ತಿದ್ದೆ. ನೆಕ್ಸ್ಟ್ ಬಂದುಬಿಟ್ಟು ಯಶವಂತಪುರನೇ. ಯಶವಂತಪುರ ರೈಲ್ವೆ ಸ್ಟೇಷನ್ ಒಳಗೆ ಹೋಗ್ತಿದ್ದೀವಿ. ಯಶವಂತಪುರ ಜಂಕ್ಷನ್ ಎಂಟು ಹದಿನೈದಕ್ಕೆ ಬರಬೇಕಾಗಿರೋ ಟ್ರೈನು ಎಂಟು ಮೂವತ್ತೊಂಬತ್ತಕ್ಕೆ ಬಂದಿದೆ. ಎಷ್ಟೊತ್ತಿಗೆ ಹೊರಡುತ್ತೋ ನೋಡಬೇಕು.
Yeshwanthpur railway station platform number ಮೂರಕ್ಕೆ ನಮ್ಮ ಟ್ರೈನ್ ಬರ್ತಿದೆ. ಪ್ಲ್ಯಾಟ್ಫಾರಮ್ ಎರಡರಲ್ಲಿ Arasikere to K S R Bengaluru passenger train. ಯಶವಂತಪುರದಿಂದ ಎಂಟು ಹದಿನೇಳಕ್ಕೆ ಹೊರಡಬೇಕಾಗಿರೋ ಟ್ರೈನು ಎಂಟು ನಲ್ವತ್ತಾರಕ್ಕೆ ಹೊರಟಿದೆ. ಯಾವುದೋ ಮೆಮೊ ಟ್ರೈನು ಯಶವಂತಪುರ ರೈಲ್ವೆ ಸ್ಟೇಷನ್ ಒಳಗೆ ಹೋಗ್ತಿದೆ. ಬೋರ್ಡ್ ಇಲ್ಲ, ಯಾವುದು ಅಂತ ಗೊತ್ತಿಲ್ಲ. ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನ್ನ ನಿಧಾನವಾಗಿ ಸ್ಕಿಪ್ ಮಾಡ್ತಿದೆ ನಮ್ಮ ಟ್ರೈನು. ಸುಮಾರು ಐದು ನಿಮಿಷದಿಂದ ಇಲ್ಲೇ ನಿಲ್ಲಿಸಿದೆ ಟ್ರೈನು. ಡಾಬಸ್ಪೇಟೆಗೂ ಒಂದು ಸ್ವಲ್ಪ ಹಿಂದ್ಗಡೆ ಏನೋ ಟೆಕ್ನಿಕಲ್ ಇಶ್ಯೂ, ಸಡನ್ನಾಗಿ ಬ್ರೇಕ್ ಹೊಡೆದು ನಿಲ್ಲಿಸ್ಬಿಟ್ರು. ಲೋಕೋ ಪೈಲಟ್ಸ್ ಬರ್ತಿದ್ದಾರೆ, ಚೆಕ್ ಮಾಡ್ತಿದ್ದಾರೆ. ಯಾವಾಗ ಹೊರಡುತ್ತೋ ಏನೋ ಗೊತ್ತಿಲ್ಲ. ಬಂದರು, ವೀಲ್ಸ್ ನೋಡಿದ್ರು, ಮತ್ತೆ ಹೋದರು. ಟ್ರೈನ್ ಸ್ಟಾರ್ಟ್ ಆಗಿದೆ. ಡಾಬಸ್ಪೇಟೆ ಬಿಟ್ಟ ಮೇಲೆ ಪಕ್ಕದಲ್ಲಿ ಒಂದು ಹೈವೇ ಹೋಗ್ತಿದೆ ಗೊತ್ತಾ, ರೋಡು. ಈ ಹೈವೇಗೆ ಪ್ಯಾರಲಲ್ ರನ್ ಆಗುತ್ತೆ. ಸುಮಾರು ಒಂದು ಐದಾರು ಕಿಲೋಮೀಟ್ರು ಪಕ್ಕ ಪಕ್ಕದಲ್ಲೇ ಇರುತ್ತೆ. ಇವಾಗ ನಾವು ಲೆಫ್ಟಲ್ಲಿ ಇದ್ದೀವಿ, ಆಮೇಲೆ ಹೋಗ್ತಾ ರೈಟ್ಗೆ ಹೋಗ್ತೀವಿ. ಫ್ರೆಂಡ್ಸ್, ಈ ಹೈವೇ ಯಾವುದು ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ.
Kyathsandra railway station ಆದಮೇಲೆ ಸುಂದರವಾದ ಒಂದು ಕೆರೆ ಬರ್ತಿದೆ, ಸಖತ್ತಾಗಿದೆ ಅಲ್ವಾ ಫ್ರೆಂಡ್ಸ್? ತುಮಕೂರು ರೈಲ್ವೆ ಸ್ಟೇಷನ್ ಒಳಗೆ ಹೋಗ್ತಿದ್ದೀನಿ. First time Tumakuru railway station ತೋರಿಸ್ತಿದ್ದೀನಿ friends ನಮ್ಮ ಚಾನಲ್ನಲ್ಲಿ. ಲಾಸ್ಟ್ ಟೈಮು ಬೆಳಗಿನ ಜಾವ ಆಗಿದ್ದರಿಂದ, ಕತ್ಲಿದ್ದರಿಂದ ತೋರ್ಸೋಕ್ಕಾಗಿರಲಿಲ್ಲ. ಸೊ ಇವಾಗ ತೋರಿಸ್ತಿದ್ದೀನಿ ತುಮಕೂರು ರೈಲ್ವೆ ನಿಲ್ದಾಣನ ನಮ್ಮ ಚಾನಲ್ನಲ್ಲಿ. ಪ್ಲ್ಯಾಟ್ಫಾರಮ್ ನಂಬರ್ ಮೂರಕ್ಕೆ ಹೋಗ್ತಿದೆ ನಮ್ಮ ಟ್ರೈನು ತುಮಕೂರು ರೈಲ್ವೆ ನಿಲ್ದಾಣದಲ್ಲಿ. ಪ್ಲ್ಯಾಟ್ಫಾರಮ್ ನಾಲ್ಕರಲ್ಲಿ ಯಾವುದೋ ಟ್ರೈನ್ ಇದೆ, ಯಾವುದು ಅಂತ ನೋಡೋಣ ಬನ್ನಿ. Mysuru to Chamarajanagar, Tumakuru to Shivamogga town. ಈಗ ಸದ್ಯಕ್ಕೆ ಶಿವಮೊಗ್ಗದಿಂದ ಬಂದಿದೆ ಅನಿಸುತ್ತೆ, ಏನೋ ಗೊತ್ತಿಲ್ಲ. ಒಂಬತ್ತು ಏಳಕ್ಕೆ ಬಿಡಬೇಕಾಗಿರೋ ತುಮಕೂರು ಒಂಬತ್ತು ಐವತ್ತೊಂದಾಗಿದೆ ಫ್ರೆಂಡ್ಸ್. ತುಮಕೂರಿಂದ ಯಾರ್ಯಾರು ನೋಡ್ತಿದ್ದೀರಾ ಹಾಯ್ ಅಂತ ಕಾಮೆಂಟ್ ಮಾಡಿ. ಹೊಸ್ದಾಗಿ ವೀಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ಹೇಳೋದು ಮರ್ತಿದ್ದೆ, ತುಮಕೂರಲ್ಲಿ ತುಂಬ ಜನ ಇಳಿದ್ರು, ಸ್ವಲ್ಪ ಜನ ಹತ್ತಿದ್ರು. ನೆಕ್ಸ್ಟ್ ಸ್ಟಾಪ್ ಬಂದುಬಿಟ್ಟು ನಮ್ದು ಅರಸೀಕೆರೆನೇ. ಗುಬ್ಬಿ ಸ್ಟಾಪ್ ಇಲ್ಲ, ತಿಪಟೂರು ಸ್ಟಾಪ್ ಇಲ್ಲ. ಬನ್ನಿ ಅರಸೀಕೆರೆಗೆ ಸಿಗೋಣ. ಫ್ರೆಂಡ್ಸ್, ನಮ್ಮ ಟ್ರೈನ್ ಈಗ ತಿಪಟೂರು ರೈಲ್ವೆ ಸ್ಟೇಷನ್ನ ಸ್ಲೋ ಆಗಿ ಸ್ಕಿಪ್ ಮಾಡ್ತಿದೆ ಪ್ಲ್ಯಾಟ್ಫಾರ್ಮ್ ನಂಬರ್ ತ್ರೀಯಿಂದ.
ಇವಾಗ ನಮ್ಮ ಟ್ರೈನ್ ಬಂದುಬಿಟ್ಟು ಅರಸೀಕೆರೆ ಜಂಕ್ಷನ್ ಒಳಗೆ ಹೋಗ್ತಿದೆ. ಅರಸೀಕೆರೆಗೆ ಹತ್ತು ನಲವತ್ತೈದಕ್ಕೆ ಬರ್ಬೇಕಾಗಿರೋದು ಹನ್ನೊಂದು ಮೂರಕ್ಕೆ ಹೋಗಿ ಬರ್ತಿದೆ. ನನಗನ್ಸಿರೋ ಪ್ರಕಾರ ಪ್ಲಾಟ್ಫಾರಮ್ ನಂಬರ್ ಎರಡಕ್ಕೆ ಹೋಗ್ತಾನೆ. ಯಾವುದೋ ಟ್ರೈನ್ ಇದೆ, ಹಿಂದಿಯಲ್ಲಿದೆ, ಕಷ್ಟ ಬಿದ್ದು ಓದ್ತಿದ್ದೀನಿ. Arsikere Mysuru S M V Bengaluru ಅಂತಿದೆ. ಲಾಸ್ಟ್ನೇದು ಓದೋಕ್ಕಾಗಲಿಲ್ಲ. ನಮ್ಮ ಟ್ರೈನಿಗೆ ಸಿಗ್ನಲ್ ಬಂತು. ಹತ್ತು ಐವತ್ತಕ್ಕೆ ಹೊರಡ್ಬೇಕಾಗಿರೋ ಟ್ರೈನು ಹನ್ನೊಂದು ಹದಿನೆಂಟಕ್ಕೆ ಹೊರಟಿದೆ ಅರಸೀಕೆರೆಯಿಂದ. ಫ್ರೆಂಡ್ಸ್, ಅರಸೀಕೆರೆಯಿಂದ ಯಾರ್ಯಾರು ನೋಡ್ತಿದ್ದೀರೋ ಹಾಯ್ ಅಂತ ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ಫ್ರೆಂಡ್ಸ್, ಈ ಟ್ರೈನ್ ಬಂದುಬಿಟ್ಟು ಮೈಸೂರಿಂದ ಸ್ಟಾರ್ಟ್ ಆಗಿಬಿಟ್ಟು ಶಿರಡಿ, ಸಾಯಿನಗರ ಶಿರಡಿವರೆಗೂ ಹೋಗುತ್ತೆ. ಮೈಸೂರು ಪ್ರತಿ ಸೋಮವಾರ ಬೆಳಗ್ಗೆ ಐದು ಗಂಟೆಗೆ ಐದು ಹತ್ತು ನಿಮಿಷಕ್ಕೆ ಹೊರಟು ಮಂಗಳವಾರ ಬೆಳಿಗ್ಗೆ ಹನ್ನೊಂದುವರೆಗೆ ಶಿರಡಿಗೆ ಹೋಗುತ್ತೆ. ಇದು ವೀಕ್ಲಿ ಟ್ರೈನ್ ಆಗಿರುತ್ತೆ. ಪ್ರತಿ ಸೋಮವಾರ ಬೆಳಿಗ್ಗೆ ಐದು ಹತ್ತಕ್ಕೆ ಮೈಸೂರಿಂದ ಹೊರಟು ಮಂಗಳವಾರ ಬೆಳಿಗ್ಗೆ ಹನ್ನೊಂದುವರೆಗೆ ಸಾಯಿನಗರ್ ಶಿರಡಿಗೆ ತಲುಪುತ್ತದೆ. ಮತ್ತು ಮಂಗಳವಾರ ನೈಟು ಸಾಯಿನಗರ್ ಶಿರಡಿ ಬಿಟ್ಬಿಟ್ಟು ಬುಧವಾರ ನೈಟು ಮೈಸೂರು ತಲುಪುತ್ತೆ. ಫ್ರೆಂಡ್ಸ್, ಮಾತಾಡ್ತಾ ಮಾತಾಡ್ತಾನೆ ಕಡೂರು ಜಂಕ್ಷನ್ನ ಸ್ಕಿಪ್ ಮಾಡ್ತಿದ್ದೀವಿ. ಅರಸೀಕೆರೆ ಬಿಟ್ಟಾಗಿಂದ ನೂರಿಪ್ಪತ್ತೈದು ಮೇಲೇ ಇದ್ದಾನೆ ಸ್ಪೀಡು, ಕಮ್ಮಿ ಅಂತೂ ಆಗಿಲ್ಲ. ಧೂಳಂತೂ ಸಿಕ್ಕಾಪಟ್ಟೆ ಧೂಳು. ಬೀರೂರು ಜಂಕ್ಷನ್ ಒಳಗೆ ಎಂಟ್ರಿ ಆಗ್ತಿದ್ದೀವಿ. ಹನ್ನೊಂದು ಇಪ್ಪತ್ತೈದಕ್ಕೆ ಬರಬೇಕಾಗಿರೋ ಬೀರೂರು ಜಂಕ್ಷನ್ನು ಹನ್ನೊಂದು ಐವತ್ತಕ್ಕೆ ಬಂದಿದೆ ನಮ್ಮ ಟ್ರೈನ್ ಬೀರೂರು ಜಂಕ್ಷನ್ಗೆ. ಇಲ್ಲಿಂದ ಎಷ್ಟೊತ್ತಿಗೆ ಹೊರಡುತ್ತೋ ನೋಡೋಣ.
ನಾಲ್ಕು ನಿಮಿಷದ ನಂತರ ನಮ್ಮ ಟ್ರೈನ್ ಬೀರೂರು ಜಂಕ್ಷನಿಂದ ಹೊರಟಿದೆ. ಹನ್ನೊಂದು ಐವತ್ನಾಲ್ಕು ಹೊರಟಿದೆ ನಮ್ಮ ಟ್ರೈನು. ನೆಕ್ಸ್ಟು ನಮ್ಮ ಸ್ಟಾಪ್ ಬಂದುಬಿಟ್ಟು ಚಿಕ್ಕಜಾಜೂರು ಜಂಕ್ಷನ್. ಫ್ರೆಂಡ್ಸ್, ಬೀರೂರಿಂದ ಯಾರ್ಯಾರು ನೋಡ್ತಿದ್ದೀರಾ ಹಾಯ್ ಅಂತ ಕಾಮೆಂಟ್ ಮಾಡಿ. ಬೀರೂರು ಬಿಟ್ಟಾಗಿಂದ ನೂರಿಪ್ಪತ್ತು, ನೂರಿಪ್ಪತ್ತೈದು, ನೂರ ಮೂವತ್ತು ಟಚ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಈಗ ಅಜ್ಜಂಪುರ ರೈಲ್ವೆ ಸ್ಟೇಷನ್ನ ನೂರಿಪ್ಪತ್ತು ಪ್ಲಸ್ಸಲ್ಲಿ ಸ್ಕಿಪ್ ಮಾಡ್ತಿದೆ ನಮ್ಮ ಟ್ರೈನು. ಫ್ರೆಂಡ್ಸ್, ಈಗ ನಮ್ಮ ಟ್ರೈನ್ ಚಿಕ್ಕಜಾಜೂರು ಜಂಕ್ಷನ್ ಒಳಗೆ ಹೋಗ್ತಿದೆ. ಹನ್ನೆರಡು ಹದಿಮೂರಕ್ಕೆ ಬರ್ಬೇಕಾಗಿರೋ ಟ್ರೈನು ಹನ್ನೆರಡು ನಲ್ವತ್ತೊಂದಕ್ಕೆ ಬಂದಿದೆ ಚಿಕ್ಕಜಾಜೂರು ಜಂಕ್ಷನ್ಗೆ. ಪ್ರತಿ ಬಾರಿ ಚಿಕ್ಕಜಾಜೂರು ಜಂಕ್ಷನ್ಗೆ ಬಂದಾಗ ಆಪೋಸಿಟಾಗಿ ಗೂಡ್ಸ್ ಟ್ರೈನ್ ಇದ್ದೇ ಇರುತ್ತೆ. ಅದು ಏನೋ ಎತ್ತ ಗೊತ್ತಿಲ್ಲ. ಚಿಕ್ಕಜಾಜೂರಿಂದ ಹನ್ನೆರಡು ಹದಿನೈದಕ್ಕೆ ಕೊಡಬೇಕಾಗಿರೋ ಟ್ರೈನು ಹನ್ನೆರಡು ಐವತ್ತೊಂದಕ್ಕೆ ಹೊರಟಿದೆ ಫ್ರೆಂಡ್ಸ್. ಯಾಕಂದರೆ ರೈಲ್ವೆ ಸ್ಟೇಷನ್ ತೋರಿಸಲಿಲ್ಲ ಅಂದರೆ ಓಲ್ಡ್ ವೀಡಿಯೋದಲ್ಲಿ ನಾನು ಆಲ್ರೆಡಿ ತೋರಿಸಿದ್ದೀನಿ ಚಿಕ್ಕಜಾಜೂರು ಜಂಕ್ಷನ್ ರೈಲ್ವೆ ಸ್ಟೇಷನ್ನ. ಸೊ ಈಗ ತೋರ್ಸೋದೇನು ಬೇಡ ಅಂತ ಹೇಳ್ಬಿಟ್ಟು ಹೊರಟ ಮೇಲೆ ವಿಡಿಯೋ ರೆಕಾರ್ಡಿಂಗ್ ಮಾಡ್ತಿದ್ದೀನಿ. ಇಲ್ಲಿಂದ ರೈಟ್ ಸೈಡ್ ಕಟ್ಟಾಗುತ್ತೆ ನೋಡಿ ಜಂಕ್ಷನ್ ಲೈನು, ಚಿತ್ರದುರ್ಗ ಸೈಡ್ ಹೋಗುತ್ತೆ. ಸ್ಟ್ರೈಟ್ ಹೋಗ್ಬಿಟ್ರೆ ದಾವಣಗೆರೆ ಹುಬ್ಳಿ ಸೈಡೇ ಹೋಗುತ್ತೆ. ಈ ವಿಂಡ್ ಫ್ಯಾನ್ಸ್ ಕಾಣಿಸಿದ್ರೆ ಮನ್ಸಿಗೆ ಏನೋ ಒಂಥರ ಖುಷಿ ಆಗುತ್ತೆ, ನಮ್ಮೂರು ಬಂತು ಅಂತ ಹೇಳ್ಬಿಟ್ಟು. Finally one six two one seven Mysuru to Shirdi express train ನಮ್ಮ ಚಿತ್ರದುರ್ಗಕ್ಕೆ ಬಂದಿದೆ. ಹನ್ನೆರಡು ಐವತ್ತೆಂಟಕ್ಕೆ ಬರಬೇಕಾಗಿರೋ ಟೈಮ್ ಟ್ರೈನು ಒಂದು ಐವತ್ತ್ಮೂರಕ್ಕೆ ಬಂದಿದೆ. ಫ್ರೆಂಡ್ಸ್, ಈ ಟ್ರೈನ್ ವರ್ತಾ ಏನು ಅಂದರೆ ಟೈಮ್ ಫ್ರೀ ಇದ್ದರೆ ಬರ್ಬೋದು. ಇನ್ನೊಂದು ಇವತ್ತೇ ಏನಾದರೂ ಲೇಟ್ ಆಯಿತಾ ಅಂತ ನನಗೆ ಗೊತ್ತಿಲ್ಲ. ಸೊ ಇವತ್ತು ಲೇಟ್ ಆಗಿದೆ. ವೀಕ್ಲಿ ಪ್ರತಿ ವಾರನೂ ಇದೇ ಥರ ಲೇಟ್ ಆಗುತ್ತಾ ಅಂದರೆ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ ನನ್ನ ಹತ್ರ.
ಫ್ರೆಂಡ್ಸ್, ಈ ವಿಡಿಯೋ ಮಾಡಿದ ಉದ್ದೇಶ ಏನಂದರೆ, ನಮಗೆ ಅಡ್ಜಸ್ಟ್ ಆಗುತ್ತಾ ಟೈಮಿಂಗ್ಸು ಬರೋಕ್ಕೆ. ಸೋಮವಾರನೇ ಇದೆ ಟ್ರೈನು ಬೆಂಗಳೂರಿಂದ. ಸೋಮವಾರ ಬೆಳಿಗ್ಗೆ ಎಂಟು ಗಂಟೆಗೆ ಹತ್ತಿದ್ರೆ ಇಲ್ಲಿ ಹನ್ನೆರಡೂವರೆಗೆ ಇರೋದು ಟೈಮಿಂಗ್ಸು. ಬಟ್ ಒನ್ ಅವರ್, ಒಂದೂವರೆ ಅವರ್ ಲೇಟಾಗಿ ಬಂದಿದ್ದಾನೆ. ಬೆಳಿಗ್ಗೆ ಎಂಟೂವರೆ ಬೆಂಗಳೂರು ಬಿಟ್ಟು ಈಗ ಎರಡು ಗಂಟೆ ಆಗ್ತಿದೆ. ವರ್ತಾ ಅಂತ ಕೇಳಿದ್ರೆ ವರ್ತಿಲ್ಲ ಅನಿಸುತ್ತೆ ಈ ಟ್ರೈನ್ ನಮಗೆ. ಯಾಕಂದರೆ ಬಸ್ಸಲ್ಲಿ ಎಂಟು ಗಂಟೆಗೆ ಹತ್ತಿದ್ರೆ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಗಂಟೆಗೆಲ್ಲ ಚಿತ್ರದುರ್ಗದಲ್ಲಿ ಇರ್ತೀವಿ. ಫ್ರೆಂಡ್ಸ್, ಇಲ್ಲಿ ಏನು ಕಾಣಿಸುತ್ತೆ, ಇದು ಅನ್ರಿಸರ್ವ್ ಟಿಕೆಟ್ ಕೌಂಟ್ರು. ಇದೇ ನಮ್ಮ ಚಿತ್ರದುರ್ಗ ರೈಲ್ವೆ ಸ್ಟೇಷನ್ನು. ಔಟ್ಸೈಡಿಂದ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ.